मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ನಾವು ಮಂಡ್ಯ ಜಿಲ್ಲೆಯ ಕಮ್ಯುನಿಸ್ಟ್ ಪಕ್ಷದ ನಾಯಕರಾದಂತಹ ಕೃಷ್ಣೇಗೌಡರನ್ನು ಮಾತನಾಡಿಸ್ತಾ ಇದೀವಿ. ಇವತ್ತು ಏನು ನಿರ್ಮಲಾ ಸೀತಾರಾಮನ್ ಬಜೆಟ್ ಅನ್ನ, ಕೇಂದ್ರ ಬಜೆಟ್ ಅನ್ನು ಮಂಡಿಸಿದ್ರೆ, ಈ ಬಜೆಟ್ ಕೇವಲ ಚುನಾವಣಾ ಆಧಾರಿತ ಮತ್ತು ದೆಹಲಿ ಮತ್ತು ಬಿಹಾರ ಚುನಾವಣೆಗಷ್ಟೇ ಸೀಮಿತವಾಗಿ ಕಾಣಿಸ್ತಾ ಇದೆ. ರೈತರಿಗೆ, ಅದು ಅನ್ನದಾತರಿಗೆ ಯಾವುದೇ ಒಂದು ಪ್ರಯೋಜನವನ್ನು ಮಾಡಿಕೊಟ್ಟಿಲ್ಲ. ಕೇವಲ ರಾಜಕೀಯ ಗಿಮಿಕ್ ಅಷ್ಟೇ ಅಂತ ಹೇಳಿ ಇಡೀ ದೇಶ ಮಾತನಾಡ್ತಾ ಇದೆ. 12 ಲಕ್ಷ ತೆರಿಗೆ ವಿನಾಯಿತಿ ಅನ್ನೋದೊಂದು ಅಷ್ಟೇ ಒಂದು ಮಂತ್ರ ಇಟ್ಕೊಂಡು ಇಡೀ ದೇಶವನ್ನ ಮಂತ್ರಮುಗ್ಧಗೊಳಿಸ್ತಾ ಇದ್ದಾರೆ. ಆ ಮಂತ್ರಮುಗ್ಧತೆಯಲ್ಲಿ ದೇಶ ಮುಳುಗೋಗಿದೆ. ನಿಜವಾಗಿ ರೈತರಿಗೆ ನ್ಯಾಯ ಸಿಗ್ತಾ, ಮಧ್ಯಮ ವರ್ಗದವರಿಗೆ ನ್ಯಾಯ ಸಿಗ್ತಾ, ಇವೆಲ್ಲವನ್ನ ಕುರಿತಂತೆ ಕೃಷ್ಣೇಗೌಡರ ನಮ್ಮ ಜೊತೆ ಮಾತಾಡ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ಸರ್, ಹೇಳಿ.
ಸರ್, ಈ ಬಜೆಟ್ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ?
ಬಡ್ಜೆಟ್ ಒಂದು ಬಡವರು ವಿರೋಧಿ, ಕಾರ್ಪೊರೇಟ್ ಪರವಾದ ಬಡ್ಜೆಟ್ ನಂಬರ್ 1.
ಹ್ಮ್ ಹ್ಮ್
12 ಲಕ್ಷ ತೆರಿಗೆ ವಿನಾಯಿತಿ ಅಂತ ಏನು ಮೇಡಮ್ ನಿರ್ಮಲಾ ಸೀತಾರಾಮನ್, ನರೇಂದ್ರ ಮೋದಿ ಬೊಬ್ಬೆ ಹೊಡಿತಾ ಇದಾರೆ, ಅದೊಂದು ಹಸಿ ಸುಳ್ಳು.
ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ 12 ಲಕ್ಷ ತೆರಿಗೆ, 12 ಲಕ್ಷದವರೆಗಿನ ಆದಾಯಕ್ಕೆ ತೆರಿಗೆ ವಿನಾಯಿತಿ ಇಲ್ಲ.
ಹ್ಮ್
ಹೋದ ಬಡ್ಜೆಟ್ ಅಲ್ಲಿ 3 ಲಕ್ಷ ರೂಪಾಯಿವರೆಗೆ ತೆರಿಗೆ ವಿನಾಯಿತಿ ಇತ್ತು.
ಹ್ಮ್ ಹ್ಮ್
ಈಗ ಅದನ್ನ 4 ಲಕ್ಷ ರೂಪಾಯಿವರೆಗೆ ತೆರಿಗೆ ವಿನಾಯಿತಿ ಮಾಡಿದ್ದಾರೆ, 12 ಲಕ್ಷದವರೆಗೆ ಅಲ್ಲ.
ಹ್ಮ್ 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 ನೋಡಿ.
ಆಯ್ತಾ, ಒಂದು.
ಹ್ಮ್ ಹ್ಮ್
ಎರಡನೇದು, ಕಳೆದ ವರ್ಷ 3 ಲಕ್ಷದಿಂದ 8 ಲಕ್ಷದವರೆಗೆ 5%
ಹ್ಮ್
ಇತ್ತು.
ಹ್ಮ್
ಈಗ ಅದನ್ನ 4 ಲಕ್ಷದಿಂದ 8 ಲಕ್ಷದವರೆಗೆ 5% ಮಾಡಿದ್ದಾರೆ.
ಹ್ಮ್
8 ಲಕ್ಷದಿಂದ 10 ಲಕ್ಷದವರೆಗೆ 10% ತೆರಿಗೆ ಇತ್ತು.
ಹ್ಮ್
10ರಿಂದ 12 ಲಕ್ಷದವರೆಗೆ 15% ತೆರಿಗೆ ಇತ್ತು.
ಹ್ಮ್
ಆ ಎರಡು ಸ್ಲ್ಯಾಬ್ ಅನ್ನು ತೆಗೆದು ಈಗ 8 ಲಕ್ಷದಿಂದ 12 ಲಕ್ಷದವರೆಗೆ 10% ತೆರಿಗೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಒಂದು ವರ್ಷಕ್ಕೆ 12 ಲಕ್ಷ ರೂಪಾಯಿ ಸಂಬಳ ಅಥವಾ ಸಂಪಾದನೆ ಮಾಡ್ತಕ್ಕಂತ ಒಬ್ಬ ಮನುಷ್ಯನಿಗೆ ಉಳಿಯೋದು ಬರೀ 30,000 ರೂಪಾಯಿ ಮಾತ್ರ.
ಹ್ಮ್.
ಏನ್ ಅದ್ಭುತವಾದ ಮಾತು. ಹಾ
ಹಂಗಾಗಿ 12 ಲಕ್ಷದವರೆಗಿನ ತೆರಿಗೆ ವಿನಾಯಿತಿ ಅನ್ನೋದೇ ಒಂದು ನಾನ್ ಸೆನ್ಸು.
ಹಾ ಹಾ
ಮೀಡಿಯಾದವರು ಅದೇ ಮಾತಾಡ್ತಾರೆ, ಬೇರೆಯವರು ಅದೇ ಮಾತಾಡ್ತಾ ಇದಾರೆ.
ಹ್ಮ್ ಹ್ಮ್
ಹಾಗಾಗಿ ಸ್ಲ್ಯಾಬ್ಗಳಲ್ಲಿ ಸಣ್ಣ ಮಾಡಿಫಿಕೇಶನ್ ಮಾಡಿ ಆಕ್ಚುಲಿ ತೆರಿಗೆ ವಿನಾಯಿತಿ 3 ಲಕ್ಷದವರೆಗೆ ಇದ್ದದನ್ನ 4 ಲಕ್ಷದವರೆಗೆ ಮಾಡಿದ್ದಾರೆ ಅನ್ನೋದೇ ಸತ್ಯ.
ಹ್ಮ್
ಇನ್ನು ಉಳಿದದ್ದೆಲ್ಲ ಸುಳ್ಳು.
ಹ್ಮ್ ಸುಳ್ಳು. ಅಂದ್ರೆ ಇದು ಬಹಳ ನೋಡಿ ಸರಳವಾಗಿದೆ. ಇದು ಸರಳವಾಗಿ ಹೇಳಿದ್ರೆ ಇದು ಯಾರು ಈ ಅಂಧ ಭಕ್ತರಿಗೆ, ಗೋಧಿ ಮೀಡಿಯಾದವರಿಗೆ ಮತ್ತು ಬಿಜೆಪಿಯ ಯಾವ ನಾಯಕರು ಇದನ್ನ ಮುಚ್ಚಿಟ್ಟು, ನಾನು ಪ್ರೋಗ್ರಾಮ್ ಕೂಡ ಮಾಡಿದ್ವಿ ಮುಚ್ಚಿಟ್ಟ ಬಜೆಟ್ ಅಂತ ಹೇಳಿ. ಆ ಮುಚ್ಚಿಟ್ಟ ಬಜೆಟ್ ನ ಮೊದಲ ರಹಸ್ಯವನ್ನೇ ಬಿಡಿಸಿದಿರ.
ಕೇಳಿ, 12 ಲಕ್ಷ ರೂಪಾಯಿ ವರೆಗೆ ತೆರಿಗೆ ವಿನಾಯಿತಿ ಅಂದ್ರೆ ಅವ್ರಿಗೆ 12 ಲಕ್ಷ ರೂಪಾಯಿ ತನಕ ಆದಾಯ ಮಾಡೋರು 1 ರೂಪಾಯಿನೂ ತೆರಿಗೆ ಕಟ್ಟೋಂಗಿಲ್ವಾ ಅಂತ ಕೇಳಿ.
ಹಾ ಹಾ
ಅವ್ರಿಗೆ ಗೊತ್ತಿಲ್ಲ.
ಹಾ
ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಬಿಜೆಪಿ ಅಥವಾ ಈ ಸಂಘ ಪರಿವಾರ ಮಡಿಲು ಮಾಧ್ಯಮಗಳು ನೀವೇನ್ ಕರಿತೀರಿ,
ಹಾ ಹಾ ಮಡಿದ ಮಾಧ್ಯಮ. ಹ್ಮ್ ಹ್ಮ್ ಹ್ಮ್
ಗೋಧಿ ಮೀಡಿಯಾ ಅಂದ್ರೆ ಇಂಗ್ಲಿಷ್ ಅಲ್ಲಿ ಮಡಿಲು ಮಾಧ್ಯಮ ಅಂದ್ರೆ ಅವರು ಕಾರ್ಪೊರೇಟ್ಗಳು ಸಾಕಿದ ಮಾಧ್ಯಮ ಮೀಡಿಯಾ ಅಂತ ಅದರ ಅರ್ಥ.
ಹ್ಮ್ Yes yes sir yes. ಹ್ಮ್
ಆ ಮಡಿಲು ಮಾಧ್ಯಮಗಳೇನಿದಾವೆ ಇವ್ರಿಗೆ ಅರ್ಥ ಆಗಲ್ಲ.
ಹ್ಮ್
They are the ಅವರು ಮೋದಿಯಲ್ಲಿ ನಿರ್ಮಲಾ ಸೀತಾರಾಮನ್ ಏನು ಹೇಳ್ತಾರೆ ಅದನ್ನ ಇವರು ಜೋರ್ ಧ್ವನಿನಲ್ಲಿ ಹೇಳ್ತಾರೆ ಅನ್ನೋದು ಬಿಟ್ರೆ they are not checking the facts.
ಹ್ಮ್ Hmm hmm
ಹಂಗಾಗಿ 12 ಲಕ್ಷ ರೂಪಾಯಿನವರೆಗೆ ತೆರಿಗೆ ವಿನಾಯಿತಿ ಅಂತ ಹೇಳಿದ್ರೆ, ಈಗ ನನ್ನ ಹೆಂಡತಿನೂ ವರ್ಷಕ್ಕೆ 12, 13, 15 ಲಕ್ಷದ ಹತ್ತತ್ರ ಸಂಬಳ ತಗೋತಾಳೆ.
ಹ್ಮ್
ಅವಳಿಗಿಲ್ಲ ತೆರಿಗೆ ವಿನಾಯಿತಿ ಇದೆ. ಹೋದ ವರ್ಷ ಅವಳು 1,04,000 ರೂಪಾಯಿ ತೆರಿಗೆ ಕಟ್ತಾ ಇದ್ಲು. ಈಗ ಏಪ್ರಿಲ್ ಮಾರ್ಚ್ 31ರೊಳಗಡೆ ಅಷ್ಟೇ ಕಟ್ತಾಳೆ.
ಹ್ಮ್
ನೆಕ್ಸ್ಟ್ ಇಯರ್ ನ ತೆರಿಗೆನಲ್ಲಿ ಅವಳಿಗೊಂದು 30-35 ಸಾವಿರ ಸೇವ್ ಆಗ್ಬೋದು. ಬಿಟ್ರೆ 12 ಲಕ್ಷ ರೂಪಾಯಿ ನೋಡಿದ್ರೆ 1 ಲಕ್ಷ ಚಿಲ್ಲರೆ ರೂಪಾಯಿ ಅಷ್ಟು ಉಳಿತಾಯ ಆಗುವ ಯಾವ ಸಾಧ್ಯತೆಗಳು ಇಲ್ಲ.
ಹ್ಮ್ ಹ್ಮ್ ಅಂದ್ರೆ ಇನ್ನು 20,000 ರಿಂದ 30,000 ಉಳಿಬೋದು ಅಷ್ಟೇ ಯಾರೇ.
ಹಂಗಾಗಿ ಅದೊಂದು ಅಷ್ಟೇ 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 ಅಷ್ಟೇ.
ಹಾ ಹಾ ಎಸ್ ಸರ್. ಇನ್ನು ಹಾ
ಹಂಗಾಗಿ ಇದು 4 ಲಕ್ಷ ರೂಪಾಯಿವರೆಗಿನ ತೆರಿಗೆ ವಿನಾಯಿತಿಯ ಹೊರತು 12 ಲಕ್ಷ ರೂಪಾಯಿವರೆಗೆ ತೆರಿಗೆ ವಿನಾಯಿತಿ ಅಲ್ಲ.
ಹ್ಮ್
4 ಲಕ್ಷ ಅನ್ನುವಾಗ ಹಿಂದೆ ಎಲ್ಲ ಏನು 3-4 ಲಕ್ಷದವರೆಗೇನು ತೆರಿಗೆ ಹಾಕಿ ಈಗ 4 ಲಕ್ಷಕ್ಕೆ ವಿನಾಯಿತಿ ಕೊಡ್ತಾ ಇರೋದು ಅಲ್ಲ.
ಹ್ಮ್
ಬದಲಾಗಿ 12 ಲಕ್ಷ ಏನು ಮೊದಲು 3 ಲಕ್ಷ ರೂಪಾಯಿ ತನಕ ತೆರಿಗೆ ವಿನಾಯಿತಿ ಇತ್ತು, ಈಗ ಅದನ್ನು 4 ಲಕ್ಷ ರೂಪಾಯಿವರೆಗೆ ತೆರಿಗೆ ವಿನಾಯಿತಿ ಮಾಡಿದ್ದಾರೆ.
ಹ್ಮ್
ಅಷ್ಟು ಬಿಟ್ರೆ ಬೇರೇನಿಲ್ಲ.
ಹ್ಮ್ ಎಸ್ ಸರ್. ಇನ್ನು ಈ ತೆರಿಗೆ ವಿಷಯ ಬಿಟ್ಟು ನಾವು ಕೃಷಿಯ ಕ್ಷೇತ್ರಕ್ಕೆ ಬಂದ್ರೆ, ಹಾ
ಕೃಷಿಗೆ ಹೋದ ವರ್ಷದಕ್ಕಿಂತ ಬಡ್ಜೆಟರಿ ಅಲೋಕೇಶನ್ ಹೆಚ್ಚು ಮಾಡಲಿಲ್ಲ.
ಹಾ
ಇನ್ಸ್ಟೆಡ್ 20,000 ಚಿಲ್ಲರೆ ಕೋಟಿ ರೂಪಾಯಿ ಕೃಷಿ ಕೊಡ್ತಾ ಇದ್ದಂತ ಫರ್ಟಿಲೈಸರ್ ಸಬ್ಸಿಡಿನ ಕಡಿಮೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಉದ್ಯೋಗ ಖಾತ್ರಿಗೆ 89,000 ಕೋಟಿ ರೂಪಾಯಿ ಕೊಟ್ಟಿದ್ರು ಹೋದ ವರ್ಷ. ಈ ಸತಿ ಉದ್ಯೋಗಕ್ಕೆ ಬೇಡಿಕೆ ಹೆಚ್ಚಿದೆ, ಅಷ್ಟೆಲ್ಲ ಇದ್ದಾಗ್ಲೂ ಉದ್ಯೋಗ ಖಾತ್ರಿ ಯೋಜನೆಗೆ ಹಣ ಹೆಚ್ಚು ಮಾಡಲಿಲ್ಲ.
ಹ್ಮ್
ಆರೋಗ್ಯಕ್ಕೆ ಹೋದ ವರ್ಷ ಕೊಟ್ಟಷ್ಟೇ ಕೊಟ್ಟಿದ್ದಾರೆ, ಶಿಕ್ಷಣಕ್ಕೆ ಹೋದ ವರ್ಷ ಕೊಟ್ಟಿದ್ದಾರೆ.
ಹ್ಮ್
ಹಂಗಾಗಿ compare to the budgetary, the size of the budget, the allocation is percentage wise ಕಡಿಮೆ ಆಗಿದೆ.
hmm ಹ್ಮ್
ಅಮೌಂಟ್ ಅಷ್ಟೇ ಇದೆ.
ಹ್ಮ್
ಬಟ್ when 1 lakh ಕೋಟಿ ರೂಪಾಯಿ ಇದ್ದಾಗ 10,000 ಕೊಟ್ಬಿಟ್ಟು 2 ಲಕ್ಷ ಕೋಟಿ ಆದಾಗ್ಲೂ 10,000ನೇ ಕೊಟ್ರೆ that will become 0.5% of that instead of 0.1%.
ಹ್ಮ್ hmm
ಹಾಗಾಗಿ this is anti poor, anti working class, pro corporate budget.
hmm Yes sir. ಇನ್ನು ರೈತರ ಬಹಳ ದಿನಗಳ ಬೇಡಿಕೆ ಮತ್ತು ಇನ್ನು ನಿರಂತರ ಪ್ರತಿಭಟನೆ ನಡೀತಾ ಇದೆ. MSP ಕೇಳಿದ್ರು, MS Swaminathan ವರದಿ ಜಾರಿ ಆಗ್ಬೇಕು ಅಂತ ಕೇಳಿದ್ರು, ಮತ್ತೆ ಏನೋ ಖಾತ್ರಿ MSP ಖಾತ್ರಿ ಕಾನೂನು ಆಗ್ಬೇಕು ಅಂತ ಕೇಳಿದ್ರು. ಈ ರೀತಿ ಸಾಕಷ್ಟು ಬೇಡಿಕೆಗಳಿತ್ತು.
ಇಲ್ಲ ಇಲ್ಲ, ಅದಕ್ಕೆ ರೆಸ್ಪಾಂಡ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಹಣ ಮೀಸಲಿಡ್ಬೇಕಲ್ಲ, ಎಲ್ಲಿ ಹಣ ಮೀಸಲಿಟ್ಟಿದ್ದಾರೆ?
ಹಾ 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 ಹಾ
ಇಲ್ಲ, ಯಾವುದೇ ಅಲೋಕೇಶನ್, ನ್ಯೂ ಅಲೋಕೇಶನ್ಸ್ ಅಂತ ಇಲ್ಲ.
ಹ್ಮ್
ಒಂದಷ್ಟೇನೋ ಮೊಬೈಲ್ಗಳ ಮೇಲೆ, ಕಂಪ್ಯೂಟರ್ ರಿಲೇಟೆಡ್ ಆಪರೇಟ್ಗಳ ಮೇಲೆ ಒಂದಷ್ಟು ಟ್ಯಾಕ್ಸ್ ಕನ್ಸೆಷನ್ ಕಡಿಮೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದನ್ನ ಬಿಟ್ರೆ ಇನ್ಯಾವುದನ್ನು ಏನು ಬದಲಾವಣೆ ಇಲ್ಲ. ಕಾರ್ಪೊರೇಟ್ ಟ್ಯಾಕ್ಸ್ ಹೆಚ್ಚು ಮಾಡ್ಲಿಲ್ಲ,
ಹ್ಮ್
ರಿಚ್ ಪೀಪಲ್ ಮೇಲೆ ಇನ್ಕಮ್ ಟ್ಯಾಕ್ಸ್ ಹೆಚ್ಚು ಮಾಡ್ಲಿಲ್ಲ. ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಚೇಂಜ್ ಮಾಡಿದಾಗ ಯಾರು ಹೈಯೆಸ್ಟ್ ಇನ್ಕಮ್ ತೆಗಿತಾರ ಅವ್ರ ಮೇಲೆ ನೀವು ಹೆಚ್ಚಿನ ಟ್ಯಾಕ್ಸ್ ಹಾಕ್ಬೇಕಿತ್ತು, ಅದನ್ನ ಮಾಡ್ಲಿಲ್ಲ.
ಹ್ಮ್ ಹ್ಮ್
ಇಂಡೈರೆಕ್ಟ್ ಟ್ಯಾಕ್ಸಸ್ ಮೇಲೆ ನಿಮ್ಗೆ ಏನು ಇದಿಲ್ಲ, ಏನು ಯಾವುದೇ ರೀತಿಯ ಕಡಿಮೆ ಮಾಡ್ತಕ್ಕಂಥ ಕ್ರಮಗಳಿಲ್ಲ.
ಹ್ಮ್ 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 ಹ್ಮ್
ಇಂಡೈರೆಕ್ಟ್ ಟ್ಯಾಕ್ಸಸ್ ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಜನರ ಅಗತ್ಯ ವಸ್ತುಗಳ GST ಬೆಲೆ ಇಳಿಸ್ಬೇಕಿತ್ತು, ಅಗತ್ಯ ವಸ್ತುಗಳ ಬೆಲೆ ಇಳಿಸ್ಬೇಕಿತ್ತು, ಅದಕ್ಕೆ ಯಾವುದೇ ಕ್ರಮ ಇಲ್ಲ.
ಹ್ಮ್ ಹ್ಮ್
ಹಂಗಾಗಿ this is a pro corporate budget, not pro poor budget.
hmm
ಮತ್ತೆ ಇದನ್ನ ಯಾಕೆ ಈ 12 ಲಕ್ಷ ರೂಪಾಯಿ ತೆರಿಗೆ ಅಂತ ಬೊಂಬಡ ಹೊಡಿತಾ ಇದ್ದಾರೆ ಅಂತ ಹೇಳಿದ್ರೆ, ದೆಹಲಿಯಲ್ಲಿ ಇರ್ತಕ್ಕಂಥ ಹೆಚ್ಚಿನ ಮತದಾರರು ಮಧ್ಯಮ ವರ್ಗದ ಜನ, ಅವ್ರನ್ನ ಕಾನ್ಸಂಟ್ರೇಟ್ ಮಾಡಿ ಇದನ್ನೊಂದು ಹೈಪ್ ಮಾಡಿ ಓಟ್ ಕಿತ್ಕಕ್ಕೆ ಮಾಡ್ತಾ ಇರೋ ಪ್ಲಾನ್ ಇದೆ ಅಷ್ಟೇ.
ಹ್ಮ್ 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 ಹ್ಮ್. ಇನ್ನು ಈ ಸರ್, ಇಲ್ಲಿ ಕೃಷಿಯನ್ನ ಬಿಟ್ಟು ನಾವು ಮತ್ತೆ ನಾವು ಇದೇ ವಿಚಾರಕ್ಕೆ ಬಂದ್ರೆ ಕೃಷಿಕರಿಗೆ ಸಾಕಷ್ಟು ಬೇಡಿಕೆಗಳಿತ್ತು. ಅಂದ್ರೆ ಅವ್ರಿಗೆ ಗುಜರಾತ್ ಅಲ್ಲಿ ಅವರೇ 2014ಕ್ಕೆ ಮುಂಚೆ ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ, ಮನಮೋಹನ್ ಸಿಂಗ್ ಪ್ರಧಾನಿ ಆಗಿದ್ದಾಗ, ಏನೇನು ಇವರೇ ಮುಖ್ಯಮಂತ್ರಿ ಆದಾಗ ಏನೋ ಒಂದು ಸಮಿತಿ ಅಧ್ಯಕ್ಷರಾಗಿ ಇವರು ಒಂದು ಪ್ರಸ್ತಾವನೆಗಳನ್ನ ಕೊಟ್ಟಿದ್ರು. ಆ ಪ್ರಸ್ತಾವನೆಗಳನ್ನು ಕೂಡ ತಿರುಗಿ ನೋಡ್ತಕ್ಕಂತ ಕೆಲಸ ಮಾಡ್ತಾ ಇಲ್ಲ ಅಂತ ಕೆಲವು ಆರೋಪಗಳಿವೆ.
<laughs> ಅಲ್ಲ, ನೀವು ತಿರುಗಿ ನೋಡ್ಬೇಕು ಅಂತ ನಿರೀಕ್ಷೆ ಯಾಕೆ ಮಾಡ್ತೀರಿ? ಮೋದಿ ಯಾರು, ನಿರ್ಮಲಾ ಸೀತಾರಾಮನ್ ಯಾರು ಅಂತ ಗೊತ್ತಾದ್ಮೇಲೂ ಅವ್ರು ತಿರುಗಿ ನೋಡ್ಬೇಕು ಅಂತ ಮಾಡ್ತಾರ ನಿರೀಕ್ಷೆನೇ ಸಮಸ್ಯೆ.
ಹಾ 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 ಹ್ಮ್ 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 ಹ್ಮ್. ಒಟ್ಟಿನಲ್ಲಿ ಇದು ಜನಸಾಮಾನ್ಯರಿಗೂ ಅನುಕೂಲ ಇಲ್ಲ, ರೈತರಿಗೂ ಅನುಕೂಲ ಇಲ್ಲ.
ಹೇಳಿ ಏನ್ ಅನುಕೂಲ ಇದೆ ಅಂತ ಹೇಳಿ, ಹೇಗ್ ಅನುಕೂಲ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಎಲ್ಲವೂ ಸಹ ಮುಚ್ಚಿಡ್ತಾ ಇದ್ದಾರೆ. ಅಂದ್ರೆ ಈಗ 12 ಲಕ್ಷ ಅಂತ ಹೇಳ್ತಾರೆ, ಈಗ ಇನ್ನೊಂದು ವಾರದ ನಂತರ ನೀವು ಆದಾಯ ತೆರಿಗೆ ನೀತಿ ಬದಲಾಗುತ್ತೆ ಅಂತ ಹೇಳ್ತಾರೆ, ಬ್ಯಾಂಕ್ ಪಾಲಿಸಿಗಳು ಬದಲಾಗ್ತಿವೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ಬಹಳ ದೊಡ್ಡ ಮಟ್ಟದ ಪೆಟ್ಟುಗಳು ಬೀಳುತ್ತವೆ ಅಂತ ಕೂಡ ಊಹೆ ನಿರೀಕ್ಷೆ ಮಾಡಲಾಗಿದೆ.
ಗೊತ್ತಿಲ್ಲ ಸರ್, ಅದೇನಾಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ.
ಹ್ಮ್ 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 ಹ್ಮ್. ಇನ್ನು ಸರ್ ಕೊನೆಯದಾಗಿ ನಮ್ ಚರ್ಚೆ ಕೊನೆಯದಾಗಿ, ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ ಗಳ ಹಾವಳಿ ಜಾಸ್ತಿ ಆಗಿದೆ, ಇವ್ರು ಸುಗ್ರೀವಾಜ್ಞೆ ತರ್ತೀವಿ ಅಂತ ಹೇಳಿದ್ರು. ಇದು ಈ ಸುಗ್ರೀವಾಜ್ಞೆ ಇನ್ನು ಜಾರಿ ಆಗದ್ ಯಾವಾಗ? ಇನ್ನು ಆತ್ಮಹತ್ಯೆಗಳು ನಿಂತಿಲ್ಲ, ಇನ್ನು ಎಷ್ಟು ಜನ ಬಲಿಯಾಗ್ತಾರೆ? ಮತ್ತು ಮೈಕ್ರೋ
ಈಗ ಸುಗ್ರೀವಾಜ್ಞೆಯನ್ನ ಸರ್ಕಾರ ಮಾಡ್ಬೇಕು ಅಂತ ಹೇಳಿದ್ರೆ ಸುಗ್ರೀವಾಜ್ಞೆ ಮಾಡ್ರಿ ಅನ್ನೋ ಸುಗ್ರೀವಾಜ್ಞೆಯನ್ನ ಧರ್ಮಸ್ಥಳದ ಮಂಜುನಾಥ ಹೆಗಡೆ ಅವರು ಮಾಡ್ಬೇಕು, ವೀರೇಂದ್ರ ಹೆಗ್ಗಡೆ ಅವರು.
ಹ್ಮ್ ಹ್ಮ್ ಹ್ಮ್
ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಸುಗ್ರೀವಾಜ್ಞೆ ಹೊರಡಿಸ್ತಾನೆ, ಕರ್ನಾಟಕ ಸರ್ಕಾರ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಲ್ಲ.
ಹ್ಮ್
ಹಾಗಾಗಿ ಸುಗ್ರೀವಾಜ್ಞೆಯನ್ನು ಹೊರಡಿಸಬೇಕಾಗಿರೋದು ಮಂಜುನಾಥ ಸ್ವಾಮಿಯ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಆಗಿರೋದ್ರಿಂದ.
ಯಾಕೆ ಅವರ ಸರ್ಕಾರ ನಡೆಸ್ತಾ ಇರೋದು ಈಗ?
ಇನ್ ನೀವು ನಡೆಸ್ತಾ ಇದ್ದೀರಾ, ಅವರೇ ನಡೆಸ್ತಾ ಇರೋದು.
ಹಾ, ಓಕೆ.
ಹಾಗಾಗಿ ಕರ್ನಾಟಕದ ಅತಿ ದೊಡ್ಡ ಮೈಕ್ರೋ ಫೈನಾನ್ಸಿಂಗ್ ಇನ್ಸ್ಟಿಟ್ಯೂಷನ್ ಏನಾದ್ರು ಇದ್ರೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ.
ಹಾ ಹ್ಮ್ ಹ್ಮ್
ಅವ್ರನ್ನ ನೀವು ರೆಗ್ಯುಲೇಟ್ ಮಾಡೋಕೆ
ಅವ್ರಿಗೆ ದುಡ್ಡು ಎಲ್ಲಿಂದ ಬರುತ್ತೆ ಸರ್ ಅವ್ರಿಗೆ?
ಅದು ಭಕ್ತಾದಿಗಳು ಗೋಲಕಕ್ಕೆ ಹಾಕೋ ದುಡ್ಡನ್ನ ನಿಮಗ್ ಸಾಲ ಕೊಡ್ತಾರೆ ಅಷ್ಟೇ. ಇದೊಂಥರ
ಅಂದ್ರೆ ಅದೇ ಅದ ಹೆಂಗ ಅದು ನೀವು ಈ ರೀತಿ ಫಂಡ್ ಟ್ರಾನ್ಸ್ಫರ್ ಅದು ಇದಲ್ವಾ, ಅದು ವೈಲೇಷನ್ ಅಲ್ವಾ, ಅದು ಮನಿ ಲಾಂಡ್ರಿಂಗ್ ಕೇಸ್ ಅಲ್ವಾ ಅದು?
ಮನಿ ಲಾಂಡ್ರಿಂಗ್ ಕೇಸ್ ಹಾಕೊಂಡು ಜೈಲ್ಗೆ ಹೋಗ್ಬೇಕು, ಕಳಿಸ್ಬೇಕಾಗಿತ್ತು ಅವ್ರನ್ನ. ನಿಮ್ ಯಾರು ಕಳಿಸ್ತಾರೆ ಜೈಲ್ಗೆ? ಸಿದ್ದರಾಮಯ್ಯನವ್ರು ಕಳಿಸ್ತಾರ?
ಹಾ
ಏನ್ ರಾಜಣ್ಣ ಕೇವೇಟ್ ಹಾಕ್ಲಿಲ್ವಾ? ಧರ್ಮಸ್ಥಳ ಸಂಸ್ಥೆ ಮೈಕ್ರೋ ಫೈನಾನ್ಸ್ ಮಾಡ್ತಾ ಇಲ್ಲ ಅಂತ ಕೇವೇಟ್ ಹೊರಡಿಸ್ಲಿಲ್ಲ ಅವರು.
ಹಾ
ಹಂಗಾಗಿ ಮೈಕ್ರೋ ಫೈನಾನ್ಸ್ ಅನ್ನೋದು ಒಂದು ದೊಡ್ಡ ಮಾಫಿಯಾ ಆಕ್ಚುಲಿ.
ಹಾ
ಆ ಮಾಫಿಯಾನ ಕಂಟ್ರೋಲ್ ಮಾಡ್ಬೇಕು. ಕಂಟ್ರೋಲ್ ಮಾಡೋಕೆ ಯಾರೆಲ್ಲ ಅನಧಿಕೃತ ಮೈಕ್ರೋ ಫೈನಾನ್ಸಿಂಗ್ ಮಾಡ್ತಾ ಇದಾರೆ ಅವರೆಲ್ಲರೂ ಕೂಡ ಮನಿ ಲ್ಯಾಂಡ್ರಿಂಗ್ ಕೇಸ್ ಹಾಕಿ ಜೈಲ್ ಕಳಿಸ್ಬೇಕು.
ಅದೇ ಈಗ ಧರ್ಮಸ್ಥಳ ಸ್ವಸಹಾಯ ಸಂಘ ಅಂತ ಹೇಳಿ ಸಾವಿರಾರು ಸಂಘಗಳು ಇಡೀ ಕರ್ನಾಟಕದಲ್ಲಿ ಇದಾವೆ. ಅದು ನಡೆಸ್ತಾ ಇಲ್ಲ ಅಂತ ಹೇಳಿ ಒಬ್ಬ ಸಚಿವ ಕೇವಿಯೇಟ್ ಹೆಂಗ್ ಹಾಕ್ತಾರೆ?
ಹೌದೌದು, ಅಷ್ಟ್ ಈಗ ಅರ್ಥ ಆಯ್ತಲ್ಲ ಈಗ ಸರ್ಕಾರನ ಯಾರು ನಡೆಸ್ತಾ ಇರೋದು ಅಂತ ಅಷ್ಟೇ.
ಹಾ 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 ಅಂದ್ರೆ ಈ ಮಾಹಿತಿಗಳು ಯಾರಿಗೂ ಜನರಿಗೆ ಗೊತ್ತಿಲ್ವಾ ಇದು? ಈ
ಜನರು ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಹಾ ಎಸ್ ಸರ್.
ಹಂಗಾಗಿ ಕರ್ನಾಟಕದಲ್ಲಿ ಇವತ್ತು ಮೈಕ್ರೋ ಫೈನಾನ್ಸ್ ನ ದೊಡ್ಡ ಪ್ರಮಾಣದಲ್ಲಿ ದಂಧೆ ಮಾಡ್ತಾ ಇರೋರು ಧರ್ಮಸ್ಥಳದ ಇವರು ಯಾರು, ವೀರೇಂದ್ರ ಹೆಗ್ಗಡೆ.
ಹ್ಮ್ ಹಾ ಈಗ ಧರ್ಮಾಧಿಕಾರಿಗಳು ಅಂದ್ರೆ ಈಗ ನಾವು ಕೆಲವರು ರೈತರ ಮುಖಂಡರು ಮಾತನಾಡಿಸಿದಾಗ ಬಡ್ಡಿ ಹೈಕ್ಲು ನಮ್ ರಕ್ತ ಸುಲಿತಾ ಇದಾರೆ ಅಂತ ಹೇಳಿ. ಅಂದ್ರೆ ಈಗ ಧರ್ಮಾಧಿಕಾರಿಯೇ ಧರ್ಮ.
ಇಲ್ಲ, ಈಗ ಅದಕ್ಕೆ ಬಹುಮುಖ ಆಯಾಮಗಳಿದೆ ಮೈಕ್ರೋ ಫೈನಾನ್ಸ್ಗೆ.
ಹಾ ಹಾ ಹಾ
ಅದು ರೈತ ಚಳುವಳಿಗಳು ಹೇಳ್ತಾ ಇರುವಂಗೆ ಅಲ್ಲ,
ಹಾ
ಅಥವಾ ಇವರು ಹೇಳ್ತಾ ಇರುವಂಗೂ ಅಲ್ಲ, ಯಾರು ಹೇಳ್ತಾ ಇರುವಂಗೆ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಗಳು ಹೇಳ್ತಾ ಇರುವಂಗೂ ಅಲ್ಲ.
ಹ್ಮ್ ಹ್ಮ್
ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಗಳನ್ನ ರೆಗ್ಯುಲೇಟ್ ಮಾಡಬೇಕು,
RBI ಮಾಡ್ಬೇಕು ತಾನೆ ಅದು?
RBI ಮಾಡಬೇಕು, ಸೆಂಟ್ರಲ್ ಗವರ್ಮೆಂಟ್ ಮಾಡಬೇಕು. ಸ್ಟೇಟ್ ಗವರ್ಮೆಂಟ್ ಸೋಫಾರ್ ಏನೂ ಅಧಿಕಾರ ಇಲ್ಲ.
ಹಾ ಹೌದು.
ನಂಬರ್ 1, ಸ್ಟೇಟ್ ಗವರ್ಮೆಂಟ್ ಇವ್ರು ಕಿರುಕುಳ ಕೊಟ್ರೆ ಅವ್ರ ಮೇಲೆ CRPC ಪ್ರಕಾರ ಕ್ರಮ ತಗೋಬಹುದು ಅನ್ನೋದು ಬಿಟ್ರೆ ಆಕ್ಚುಲಿ ಸ್ಟೇಟ್ ಗವರ್ಮೆಂಟ್ಗಳಿಗೆ ಅವುಗಳನ್ನ ರೆಗ್ಯುಲೇಟ್ ಮಾಡೋಕೆ ಯಾವುದೇ ಮೆಕ್ಯಾನಿಸಮ್ ಇಲ್ಲ.
ಹ್ಮ್ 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 ಹ್ಮ್
At the same time micro ಫೈನಾನ್ಸ್ಗಳು ಸಾಲ ಕೊಡೋಕ್ ಶುರು ಮಾಡಿದ್ಮೇಲೆ ಗ್ರಾಮೀಣ ಲೇವಾದೇವಿಗಾರರ ಕಾಟ ಒಂದಷ್ಟು ಕಡಿಮೆ ಆಗಿದೆ.
ಹ್ಮ್
ತಿಂಗಳಿಗೆ 3 ರೂಪಾಯಿ 5 ರೂಪಾಯಿ ಬಡ್ಡಿ ವಸೂಲಿ ಮಾಡ್ತಿದ್ದಾರೆ, ವಸೂಲಿ ಮಾಡೋಕ್ ಆಗ್ತಾ ಇಲ್ಲ.
ಹ್ಮ್
ಬಟ್ ನಿಮಗೆ ಪರ್ಯಾಯ ಸಾಲದ ಗ್ಯಾರಂಟಿ ಮಾಡ್ದಾನೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಬಡವರಿಗೆ, ಅವರ ಮೈಕ್ರೋ ಫೈನಾನ್ಸ್ ಗಳಿಗೆ ಹೋಗದೆ ಇದ್ದಂಗೆ ತಡೆಯೋಕ್ಕಾಗಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಜನಕ್ಕೆ ಇವತ್ತು ದುಡ್ಡು ಬೇಕು ಬೇರೆ ಬೇರೆ ವ್ಯವಹಾರಗಳಿಗೆ.
ಹ್ಮ್
ದುಡ್ಡು ಬೇಕಾದಾಗ ಅವರು they have to go to the bank or micro finance or private money lenders.
Hmm
Private money lenders ಹತ್ರನೂ ಸಾಲ ಸಿಗಲ್ಲ, ಅಥವಾ ಅವರು ವಿಪರೀತ ಫ್ಯೂಡಲ್ ಡಾಮಿನೆನ್ಸ್.
ಹ್ಮ್
ಕಮರ್ಷಿಯಲ್ ಬ್ಯಾಂಕ್ಗಳಿಗೆ ಹೋದ್ರು, ಕೋಆಪರೇಟಿವ್ ಬ್ಯಾಂಕ್ಗಳಿಗೆ ಹೋದ್ರು ಆಸ್ತಿ ಇಲ್ಲದೆ ಇರೋರು ಸಾಲ ಕೊಡಲ್ಲ.
ಹ್ಮ್
ಹಾಗಾಗಿ ಮೈಕ್ರೋ ಫೈನಾನ್ಸ್ ಸಾಲ ಕೊಡ್ತಾ ಇದೆ, ಜನ ಸರಳವಾಗಿ ಮೈಕ್ರೋ ಫೈನಾನ್ಸ್ ಗಳ ಕಡೆ ಹೋಗಿದ್ದಾರೆ.
ಹ್ಮ್
ಹಾಗಾಗಿ ಮೈಕ್ರೋ ಫೈನಾನ್ಸ್ ಗಳಿಂದ ಜನ ವಿಮುಖರಾಗಬೇಕು ಅಂತ ಹೇಳಿದ್ರೆ ನೀವು ಕೋಆಪರೇಟಿವ್ ಬ್ಯಾಂಕ್ಗಳ ಮುಖಾಂತರ ಸ್ಟೇಟ್ ಗವರ್ಮೆಂಟ್, ಕಮರ್ಷಿಯಲ್ ಬ್ಯಾಂಕ್ಗಳ ಮುಖಾಂತರ ಸೆಂಟ್ರಲ್ ಗವರ್ಮೆಂಟ್ ಬಡವರಿಗೆ ಬಡ್ಡಿ ರಹಿತವಾಗಿ ಒಂದ್ 2-2 ಲಕ್ಷದ ತನಕ ಸಾಲ ಕೊಡ್ಬೇಕು.
ಎಸ್.
ಜಮೀನಿರು ರೈತರಿಗೆ ಬಡ್ಡಿ ರಹಿತ ಸಾಲ ಕೊಡ್ತೀರಿ ನೀವು ಅಂತಾದ್ರೆ ಜಮೀನ್ ಇಲ್ಲದೆ ಇರೋ ಕೃಷಿ ಕೂಲಿಕಾರರಿಗೆ ಯಾಕೆ ಕೊಡಬಾರ್ದು?
ಕೃಷಿ ಕಾರ್ಮಿಕರಿಗೆ ಅವ್ರ ಹೇಗ್ ಬದುಕೋದು? ಅವ್ರೇನ್ ಮಾಡ್ಬೇಕು?
ಹಾಗಾಗಿ still in India 65% of people are out of orbit of the banking system.
Hmm
ಆ 65%ಗೆ how you are going to ensure the loan?
Hmm
ಅದನ್ನ ಮಾಡದೇ ಇದ್ರೆ ನೀವು ಮೈಕ್ರೋ ಫೈನಾನ್ಸ್ ಎಕ್ಸ್ಪ್ಲಾಟೇಷನ್ ನಿಲ್ಸೋಕ್ಕಾಗಲ್ಲ.
ಹ್ಮ್
ಅದರಿಂದ instead of taking action against these micro finance institutions,
hmm
you must ensure easy loan availability to the poorer section without interest.
hmm Easy loan ಆಗುತ್ತೆ, ಆದ್ರೆ ಅವ್ರಿಗೆ ಕಟ್ಟಕ್ಕೂ ಜನಕ್ಕೆ ಪಾಪ ಅವ್ರಿಗೆ ಆದಾಯ ಕ್ರಿಯೇಟ್ ಆಗ್ಬೇಕಲ್ಲ.
ಅಲ್ಲ, ಕಟ್ಟದೇ ಇರೋರ್ಗೆ ಸಾಲ ಕೊಡ್ಬೇಕಾಗಿರೋದು, ಕಟ್ಟೋರ್ಗೆ ಯಾಕೆ ಸಾಲ ಕೊಡ್ತೀರಿ?
ಹಾ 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 ಹಾ
ಕಟ್ಟೋಕೆ ಆಗದೆ ಇರೋದು ಅಂತ ಹೇಳಿದ್ರೆ ಅವ್ರು they are poor ಅಂತ ತಾನೆ. The poor need money ಅಲ್ವಾ? Why rich need money?
hmm Hmm hmm
ಹಂಗಾಗಿ poorer people need money, not the rich.
hmm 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 Hmm
ನೀವು you have to ensure them that poor ಪೀಪಲ್ಗೆ ನೀವು ಸಾಲನ ಎನ್ಶೂರ್ ಮಾಡಿ.
ಹ್ಮ್
ಅವಾಗ ನಿಮ್ಗೆ ಜನ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಗಳಿಗೆ ಹೋಗು ತಪ್ಪುತ್ತೆ,
ತಪ್ಪುತ್ತೆ ತಪ್ಪುತ್ತೆ. ಸೊ ಸಹಕಾರ ಸಂಘಗಳು, ಸಹಕಾರ ಸಂಸ್ಥೆಗಳು ಇವತ್ತು ಅವು ರೈತರಿಗೆ ಬಾಗಿಲು ತೆರೆಯಬೇಕಾಗಿದೆ ಈಗ.
ಓಕೆನಾ? ಹೌದು, ಈಗ cooperative society Karnataka state government ಈಗ ಸಾವಿರಾರು ಕೋಟಿ ರೂಪಾಯಿನ ಕೋಆಪರೇಟಿವ್ ಸೊಸೈಟಿಗಳ ಮುಖಾಂತರ ರೈತರಿಗೆ ಸಾಲ ಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ರೈತರಲ್ಲೂ ಯಾರು who are the more beneficiaries ಅಂತ ಹೇಳಿದ್ರೆ rich and land lords,
hmm
because they are having more land and they are getting more loan.
Hmm
But loan ಬೇಕಾಗಿರೋದು ಯಾರಿಗೀಗ? Needy people. Who are the needy people? Who are helpless and hopeless.
hmm Hmm
ಅವ್ರದ್ದು they are agriculture labourers, Dalits, widows, ಈ ತರದವರು and minorities.
ಹ್ಮ್ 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 Hmm
Any government institution or cooperative institution are not disbursing any amount of loan to these poorer sections of the society.
Hmm
ಹಾಗಾಗಿ unfortunately they are going to the micro finance institutions.
Hmm hmm
ಅದರಿಂದ ಎಲ್ಲಿ ನಿಮ್ಗೆ ಫ್ಯೂಡಲ್ಗಳು, ಲೇವಾದೇವಿಗಾರರು ಅವಾಚ್ಯ ಶಬ್ದಗಳಿಂದ ಬೈದು ವರ್ಷಕ್ಕೆ 60%, 70%, ಕೆಲವೊಂದ್ಸತಿ 120% ಎಲ್ಲ ಇಂಟ್ರೆಸ್ಟ್ ವಸೂಲಿ ಮಾಡುವಂತ ಈ ಮನಿ ಲೆಂಡರ್ಗಳಿಂದ ತಪ್ಪಿಸ್ಕೊಂಡು ನಿಮ್ಗೆ ಮೈಕ್ರೋ ಫೈನಾನ್ಸ್ ಗಳಲ್ಲಿ ಈಸಿಯಾಗಿ ಲೋನ್ ಸಿಗುತ್ತೆ ಅಂತ ಹೋಗಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಮೈಕ್ರೋ ಫೈನಾನ್ಸ್ ಅಲ್ಲಿ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮುಗಿಬೀಳಕ್ಕೂ again the governments are responsible, because you are creating some consumerist culture among the people. To fulfill those consumerist needs and necessities, people are going for the loans. ಹಂಗಾಗಿ ನೀವು ಯಾವುದೇ ಮೈಕ್ರೋ ಫೈನಾನ್ಸ್ ಅಲ್ಲಿ ಲೋನ್ ತಗೊಂಡಿರೋರ್ನ ನೋಡಿದ್ರೆ, either they went for the loan to the hospital expenditure or educational expenditure or for the consumer goods.
Yes.
These are the three aspects where they spend their loan amount. ಈ three aspects, who is responsible for these three aspects of ಇದು ಏನು ಜನಗಳ ಸಮಸ್ಯೆಗೆ ಸಂಬಂಧಪಟ್ಟಂಗೆ?
ಯಾರು?
Government is responsible. If you make education free, if you make health free and the consumer goods ಮೇಲೆ ಇರುವ ಈ ವ್ಯಾಮೋಹ ಕಡಿಮೆ ಆಗ್ಬೇಕಾದಂತ ಒಂದು ಕಲ್ಚರಲ್ ಪಾಲಿಸಿ.
yes
ಜನಕ್ಕೆ ಏನಾಗಿದೆ, ಈಗ ಫೋನ್ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು ಹೊಸ ಬ್ರ್ಯಾಂಡ್ ಬಂದ್ರೆ ಹೊಸ ಫೋನ್ ತಗೋಬೇಕು ಅಂತ ಅನ್ಸುತ್ತೆ. ಹೊಸ ಫೋನ್ ತಗೋಬೇಕು ಅಂತ ಅನ್ನಿಸ್ದಾಗೆಲ್ಲ ನಿಮ್ ಮೈಕ್ರೋ ಫೈನಾನ್ಸ್ ಅಲ್ಲಿ ಈಸಿಯಾಗಿ ಸಾಲ ಸಿಗುತ್ತೆ. Simple, they will go approach the micro finance institutions, they will get a loan for your consumer goods. ಅದರಿಂದ this is the issue of the multi angle. ಅದರಿಂದ just simply by bringing ordinance ನೀವು ಮೈಕ್ರೋ ಫೈನಾನ್ಸ್ ಮೆನೇಜ್ ಏನಿದೆ ಅದನ್ನು ತಡೆಗಟ್ಟೋಕೆ ಸಾಧ್ಯ ಇಲ್ಲ. ಮೈಕ್ರೋ ಫೈನಾನ್ಸ್ ಮೆನೇಜ್ ತಡೆಗಟ್ಟಬೇಕು ಅಂತ ಹೇಳಿದ್ರೆ ಯಾವ ಜನ ಮೈಕ್ರೋ ಫೈನಾನ್ಸ್ ಹತ್ರ ಸಾಲಕ್ಕೆ ಹೋಗ್ತಾ ಇದ್ದಾರೆ ಅವ್ರನ್ನ ಮೈಕ್ರೋ ಫೈನಾನ್ಸ್ ಹತ್ರ ಹೋಗೋಕಿಲ್ದೆ ಇರಬೇಕಾದಂತ ಸುಲಭವಾಗಿ ಅವ್ರಿಗೆ ಸಾಲ ಲಭ್ಯ ಆಗುವ ಸ್ಥಿತಿ ನಿರ್ಮಾಣ ಆಗ್ಬೇಕು. ಆಯ್ತಾ? ನೀವು ಭಿಕ್ಷಾಟನೆ ಮಾಡಬಾರ್ದು ಅಂತೇಳಿ ಭಿಕ್ಷಾಟನೆ ವಿರುದ್ಧ ಒಂದು ಸುಗ್ರೀವಾಜ್ಞೆ ತಂದ್ರೆ ಭಿಕ್ಷಾಟನೆ ನಿಂತೋಗಲ್ಲ. ಭಿಕ್ಷಾಟನೆಗೆ ಹೋಗೋರು ಹೊಟ್ಟೆ ತುಂಬಾ ಊಟ ಕೊಡ್ಬೇಕಲ್ಲ. That is the ಅದನ್ನ ಯಾವ ಸರ್ಕಾರಗಳು ಯೋಚನೆ ಮಾಡ್ತಾ ಇಲ್ಲ, ಮತ್ತೆ ರೈತ ಚಳವಳಿ ಅಥವಾ ಇನ್ನೊಂದು ಚಳವಳಿಗಳು ಯೋಚನೆ ಮಾಡ್ತಾ ಇಲ್ಲ. ಅದರಿಂದ ಮೈಕ್ರೋ ಫೈನಾನ್ಸ್ ಇವತ್ತು ಎರಡು ಮೂರು ವಿಚಾರಗಳಿದಾವೆ. ಮೊದಲನೇದಾಗಿ ಕೇಂದ್ರ ಸರ್ಕಾರ ಮತ್ತು RBI ಮಾತ್ರ ಏನಾದ್ರು ಮಾಡೋಕ್ ಸಾಧ್ಯ. ರಾಜ್ಯ ಸರ್ಕಾರ ಏನಾದ್ರೂ ಪೊಲೀಸ್ನವರು ಕ್ರಮ ತಗೋಕ್ ಸಂಬಂಧಪಟ್ಟಂಗೆ ಮತ್ತೆ ಅವ್ರ ಕಿರುಕುಳ ಆಗದೆ ಇದ್ದಂಗೆ ಕ್ರಮಗಳು ತಗೋಬೇಕು ಅಂತ ಹೇಳಿದ್ರು ಈಗ ಧರ್ಮಸ್ಥಳದ ಖಾವಂದ್ರದು ಪರ್ಮಿಷನ್ ತಗೋಬೇಕು ಇವರು.
ಪರ್ಮಿಷನ್ ಬೇಕು.
ಮೂರನೇದು, ಮೈಕ್ರೋ ಫೈನಾನ್ಸ್ ಹತ್ರ ಹೋಗುವ ಜನ ಏನಿದ್ದಾರೆ ಅವ್ರಿಗೆ ನೀವು ಈಸಿಲಿ ಲೋನ್ ಅವೈಲೇಬಲ್ ಮಾಡಬೇಕು. That is, this are the three aspects which has to be addressed.
S S S ಇದಾಗಿತ್ತು ಕೃಷ್ಣೇಗೌಡರ ಜೊತೆ ಪ್ರಮುಖ ಮಾತುಕತೆ. ಬಜೆಟ್ ಮತ್ತು ಕೇಂದ್ರ ಸರ್ಕಾರನೇ ಮತ್ತು RBI ಮಾತ್ರ ಮೈಕ್ರೋ ಫೈನಾನ್ಸ್ ಗಳ ಸಮಸ್ಯೆ ಪರಿಹರಿಸಲು ಸಾಧ್ಯ ಮತ್ತು ಕೇಂದ್ರ ಸರ್ಕಾರದ ನಿರ್ಮಲಾ ಸೀತಾರಾಮನ್ ಬಜೆಟ್ ಕೇವಲ ಕೇವಲ ಮೂಗುಗೆ ತುಪ್ಪ ಸೋರೋದು ಮತ್ತು ಅದು ತುಪ್ಪನೂ ಇಲ್ಲ ಅನ್ಸುತ್ತೆ, ಹಾಗೆ ಬಜೆಟ್ ಕಾಣಿಸ್ತದೆ ಅಂತ ಹೇಳಿ ಹೇಳಿದ್ರೆ. ಇದಾಗಿತ್ತು ಈ ಚರ್ಚೆ. ಮತ್ತೊಂದು ಇನ್ನೊಂದು ಚರ್ಚೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ಮಾತನಾಡಿಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.